ಇಲ್ಲಿ ಬಂದಿದ್ದೀನಿ ನೋಡಿ ಗಾಡಿ ನೋಡೋಕ್ಕೆ. ಟೆಸ್ಟ್ ಡ್ರೈವ್ ಹೋಗಿ ಬಂದೆ. ಗಾಡಿ ಮಾತ್ರ ಸೂಪರ್ ಗಾಡಿ, ಬೆಂಜ್ ಗಾಡಿ. ಮೊನ್ನೆ ಲಾಸ್ಟ್ ಟೈಮು ನಾನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೆ. ಒಂದು ದಿವಸ ನಮ್ಮ ವೀಡಿಯೋದಲ್ಲಿ ನಿಮ್ಮನ್ನು ತೋರ್ಸೋಕ್ಕಾಗಲಿಲ್ಲ, ಇವತ್ತರ ತೋರ್ಸೋಣ ನೋಡಿ. ಇವರೇ ನಮ್ಮ ಫ್ರೆಂಡ್ಸ್ ಗಿರೀಶ್. ಗ್ಯಾಸ್ ಗಾಡಿ ಮಡಿಕೊಂಡು ಡ್ರೈವರ್ ಕೆಲಸ ಮಾಡಿ ಈಗ ಗಾಡಿ ತೊಗೊಂಬಿಟ್ಟಾರೆ. ಈ ಥರ ಇದ್ದಾಗ ಏನಾಗುತ್ತೆ, ಮುಂಚೆ ಒಂದು ಟೈಮಲ್ಲಿ ನಾವು ಗಾಡಿ ಓಡಿಸಿರ್ಬೇಕಾದ್ರೆ ಎಲ್ಲಿಂದ ಎಲ್ಲೇ ಹೋಗಲಿ ಹೈವೇಲಿ ರೋಡ್ ತುಂಬ ಮರ, ಆ ಕಡೆ ಒಂದು ಈ ಕಡೆ ಒಂದು ಆ ಕಡೆ ಒಂದು ಈ ಕಡೆ ಮರಗಳಿರೋವು. ಆರಾಮಾಗಿ ಬಿಸಿಲು ಬಂದಾಗ ಸೈಡ್ಗೆ ಹಾಕೊಂಡು ಮಲಿಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿತ್ತು. ಇವಾಗ 4 ಲೈನ್ಗಳು ಮಾಡಿ ಇರೋ ಎಲ್ಲ ಊರುಗಳಲ್ಲೂ ನೋ ಎಂಟ್ರಿ ಹೆಂಗೆ ಗೊತ್ತಾಗುತ್ತೆ ನಿಮಗೆ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿ ಪ್ರಶ್ನೆ ಕೇಳಿದರೆ, ನಿಮಗೆ ಯಾವ್ಯಾವ ಊರುಗಳಲ್ಲಿ ನೋ ಎಂಟ್ರಿ ಇದೆ, ಎಷ್ಟೊತ್ತಿಗಿದೆ ಅಂತ ಹೆಂಗೆ ಅಂತ ಗೊತ್ತಾಗುತ್ತೆ ಅಂತ ಹಾಕಿದರು. ಅದ್ರ ಬಗ್ಗೆ ಹೇಳ. Hi friends, welcome to SL Truck Vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಗಿಣಿಗೆರೆ ಕ್ರಾಸಿಂದ ಮುಂದೆ ಬಿಟ್ಟಿದ್ದೀನಿ. ನಿನ್ನೆ ಬಂದು ಗಾಡಿ ಖಾಲಿ ಮಾಡಿ ಆಲ್ಟ್ ಆದ್ವಿ. ನಿನ್ನೆ ಯಾವುದೇ ಥರ ಲೋಡ್ಗಳಿಲ್ಲ ಏನಿಲ್ಲ, ಗಾಡಿ ಸರ್ವಿಸ್ ಎಲ್ಲ ಮಾಡಿ ನಿಲ್ಲಿಸಿದ್ದೆ. ಇವತ್ತು ಬೆಳಗ್ಗೆನೇ ಈಗ ಲೋಡ್ ಹೇಳಿದ್ದಾರೆ. ಟೈಮ್ ಬಂದ್ಬಿಟ್ಟು 9 ಗಂಟೆ. ಇವಾಗ ಲೋಡ್ ಹೇಳಿದ್ದಾರೆ. ಲೋಡಿಗೆ ಹೋಗ್ತಾ ಇದ್ದೀನಿ. ಈ ಲೋಡ್ ಎಲ್ಲಿಂದಪ್ಪ ಅಂದರೆ ಹೂವಿನಡಗಲಿಯಿಂದ ಮೆಕ್ಕೆಜೋಳ ತುಂಬಕ್ಕೆ ಹೋಗ್ತಾ ಇದ್ದೀನಿ, ದೊಡ್ಡಬಳ್ಳಾಪುರ ಕಡೆಗೆ. ಬನ್ನಿ, ಇವಾಗ 9 ಗಂಟೆ ಲೋಡ್ ಹೇಳಿದ್ದಾರೆ, ಹೋಗೋಣ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಗಿಣಿಗೆರೆ ಎಲ್ಲ ಕ್ರಾಸೆಲ್ಲ ಬಿಟ್ಟು ಕೊಪ್ಪಳ ಹತ್ತತ್ರ ಇದ್ದೀನಿ. ಇವಾಗ ರೂಟ್ ಇಲ್ಲಿಂದ ಹೆಂಗೆ ಹೋಗ್ತೀರ ಅಂದರೆ ಸೀದಾ ಕೊಪ್ಪಳ ಬೈಪಾಸಿಂದ ಮುಂದೆ ಹೋಗಿ ಲೆಫ್ಟ್ಗೆ ಹೊಡೆದ್ರೆ ಡೈರೆಕ್ಟ್ ಮುಂಡ್ರಿಗಿ, ಮುಂಡ್ರಿಗಿಯಿಂದ ಹೂವಿನಡಗಲಿ, ಹೂವಿನಡಗಲಿಯಲ್ಲಿ ಒಂದೇ ಕಡೆ ಲೋಡ್ ಆಗುತ್ತಂತೆ. ಪಾರ್ಟಿಗೆ ಫೋನ್ ಮಾಡಿ ಎಲ್ಲ ಅಡ್ರೆಸ್ ಎಲ್ಲ ಕೇಳ್ಕೊಂಡು ಹೊರಟಿದ್ದೀನಿ. ಬನ್ನಿ ನೋಡ್ಕೊಂಡು ಹೋಗೋಣ. ಇದೆಲ್ಲ ನೋಡಿ ಕೊಪ್ಪಳ ಬೈಪಾಸ್ ರೋಡ್ ಇವೆಲ್ಲ ನಮ್ಮ ಕೊಪ್ಪಳ. ಇದು ಇಲ್ಲಿ ಲೆಫ್ಟ್ಗೆ ಹೋದರೆ ಕೊಪ್ಪಳಕ್ಕೆ ಊರೊಳಗೆ ಹೋಗುತ್ತೆ. ಅಲ್ಲಿ ಬೋರ್ಡ್ ಕಾಣ್ತೈತಲ್ಲ ನೋಡಿ, ಅಲ್ಲಿಂದ ಲೆಫ್ಟ್ ಒಳಗೆ ಹೋದರೆ ಕೊಪ್ಪಳ ಊರೊಳಗೆ ಹೋಗೋದು. ನಾವು ಸೀದಾ ಬೈಪಾಸಲ್ಲೇ ಹೋಗಿ ಅರ್ಧ ಬೈಪಾಸ್ ಹೋಗಿ ಲೆಫ್ಟ್ ಮುಂಡ್ರಿಗಿ ರೋಡ್ ಅಂತ ಬರುತ್ತೆ, ಬೋರ್ಡ್ ಹಾಕವ್ರೆ, ಅಲ್ಲಿ ಲೆಫ್ಟ್ಗೆ ಹೋಗ್ಬಿಡೋದು. ಬನ್ನಿ. ಆಮೇಲೆ ಇನ್ನೊಂದು ತುಂಬ ಜನ ಸಬ್ಸ್ಕ್ರೈಬರ್ಗಳು ಒಂದು 2-3 ಪ್ರಶ್ನೆ ಹಾಕಿದ್ರಿ. ಅದ್ರ ಏನಪ್ಪ ಅಂದರೆ, ನಿಮಗೆ ಎಲ್ಲ ಊರುಗಳಲ್ಲೂ ನೋ ಎಂಟ್ರಿ ಹೆಂಗೆ ಗೊತ್ತಾಗುತ್ತೆ ನಿಮಗೆ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿ ಪ್ರಶ್ನೆ ಕೇಳಿದರೆ, ನಿಮಗೆ ಯಾವ್ಯಾವ ಊರುಗಳಲ್ಲಿ ನೋ ಎಂಟ್ರಿ ಇದೆ, ಎಷ್ಟೊತ್ತಿಗಿದೆ ಅಂತ ಹೆಂಗೆ ಅಂತ ಗೊತ್ತಾಗುತ್ತೆ ಅಂತ ಹಾಕಿದರು. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಬ್ರದರ್, ಮೇಯ್ನ್ ಏನಪ್ಪ ಅಂದರೆ ಸಣ್ಣ ಪುಟ್ಟ ಹಳ್ಳಿಗಳಿಗೆಲ್ಲ ನೋ ಎಂಟ್ರಿ ಬರೋಲ್ಲ, ಸಣ್ಣ ಪುಟ್ಟ ಊರುಗಳಿಗೆಲ್ಲ. ಸ್ವಲ್ಪ ಮೇಯ್ನ್ ಮೇಯ್ನ್ ದೊಡ್ಡ ಊರು, ದೊಡ್ಡ ದೊಡ್ಡ ಊರು ಅಂದರೆ ಬೆಂಗಳೂರು, ಈ ಥರ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಹುಬ್ಳಿ, ಇಂಥ ದೊಡ್ಡ ದೊಡ್ಡ ಊರುಗಳು ಬರ್ತಾವೆ ಗೊತ್ತಾ, ಅವು ಅಷ್ಟೇ ನೋ ಎಂಟ್ರಿ ಇರ್ತವೆ. ಅಲ್ಲೂ ಕೆಲವೊಂದು ಊರಲ್ಲಿ ನೋ ಎಂಟ್ರಿ ಇರಲ್ಲ, ಕೇಳ್ಕೊಂಡು ಹೋಗ್ಬೇಕಷ್ಟೇ. ಕೆಲವೊಂದು ರೆಗ್ಯುಲರಾಗಿ ಹೋಗ್ತಿರ್ತೀವಿ, ಗೊತ್ತಿರ್ತೈತೆ. ಆಲ್ಮೋಸ್ಟ್ ಅಲ್ಲಿ ನೋ ಎಂಟ್ರಿ ಬಂದ್ಬಿಟ್ಟು ಬೆಳಗ್ಗೆ ಟೈಮಲ್ಲಿ ಕಂಪಲ್ಸರಿ ನೋ ಎಂಟ್ರಿ ಇರ್ತೈತೆ. ಬೆಳಗ್ಗೆನೇ ಟ್ರಾಫಿಕ್ ಜಾಮ್ ಆಗೋದು, ಗಾಡಿಗಳು ಓಡಾಡೋದು, ಕೆಲ್ಸಕ್ಕೆ ಹೋಗೋದು, ಡ್ಯೂಟಿಗೆ ಬರೋದು ಇವೆಲ್ಲ ಇರ್ತಾವಲ್ಲ, ಹಂಗಾಗಿ ಬೆಳಗ್ಗೆ ಟೈಮಲ್ಲಿ ನೋ ಎಂಟ್ರಿ ಇರ್ತೈತೆ. ಅದಕ್ಕೋಸ್ಕರ ಕೆಲವೊಂದು ಊರುಗಳಲ್ಲಿ ಗೊತ್ತಿರ್ತೈತೆ, ಕೆಲವೊಂದು ಊರು ಗೊತ್ತಿರಲ್ಲ. ಅಂದರೆ ಮೇನ್ ಮೇನ್ ಸಿಟಿಯಲ್ಲಿ ಕಂಪಲ್ಸರಿ ನೋ ಎಂಟ್ರಿ ಇದ್ದೇ ಇರುತ್ತೆ ಅಂತ ಗೊತ್ತಿರ್ತೈತಲ್ಲ, ಅಲ್ಲಿ ಸಿಟಿ ಎಂಟ್ರಿ ಕೊಡ್ತಿದ್ದಂಗೆ ಬೋರ್ಡ್ಗಳು ಹಾಕಿರ್ತಾರೆ. ಆ ಒಂದು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಇಲ್ಲಾಂದರೆ ಈಗ ಯಾವ್ದಾರು ನಾವು ಪರಿಚಯ ಡ್ರೈವರ್ಗಳು ಕೇಳಿರ್ತೀವಿ, ಇವ್ರಿಗೆ ಲೋಡ್ ಆಗೈತಪ್ಪ ಅಂದ್ರೆ ಅವ್ರು ಹೇಳ್ತಾರೆ ಈ ಥರ ಇಷ್ಟೊತ್ತಿನಲ್ಲಿ ನೋ ಎಂಟ್ರಿ ಇದೆ, ಅಲ್ಲಿ ಅಷ್ಟರೊಳಗೆ ಪಾಸ್ ಹಾಕ್ಕೋಬೇಕು ಅಂತ ಹೇಳ್ತಾರೆ. ಅಷ್ಟೇ ಗೊತ್ತಾಗೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮೇಯ್ನ್ ತಿಳ್ಕೊಬೇಕಾಗಿರೋದು ಇಷ್ಟೇ, ನಾವು ಯಾವ ಊರಿಗೆ ಲೋಡ್ ಮಾಡ್ತಾಯಿದ್ದೀವಿ, ಆ ಊರು ಎಷ್ಟು ದೊಡ್ಡದಿದೆ, ಅದರಲ್ಲಿ ಮೇಲೆ ನೋ ಎಂಟ್ರಿ ಐತಾ ಇಲ್ವಾ ಅನ್ನೋದು ಗೊತ್ತಾಗ್ಬಿಡ್ತೈತೆ. ದೊಡ್ಡ ಊರು ಅಂದರೆ ಕಂಪಲ್ಸರಿ ನೋ ಎಂಟ್ರಿ ಇರ್ತೈತೆ. ಅದನ್ನು ತಿಳ್ಕೊಂಡು ಅದು ಎಷ್ಟೊತ್ತಿಗೆ ಏನಂತ ಯಾರನ್ನಾರು ಕೇಳಿ ತಿಳ್ಕೊಂಬಿಟ್ರೆ ಗೊತ್ತಾಗ್ಬಿಡ್ತೈತೆ. ಅರ್ಥ ಆಯ್ತಾ ಬ್ರದರ್? ಒಂದಿಬ್ಬರು ಮೂವರು ಹಾಕಿದ್ರಿ ಆ ಪ್ರಶ್ನೆಗೆ ಉತ್ತರನ, ಪ್ರಶ್ನೆ ಕೇಳಿದ್ರಿ, ಹಂಗಾಗಿ ಉತ್ತರ ಕೊಟ್ಟಿದ್ದೀನಿ. ಬನ್ನಿ, ನಾವು ಇವಾಗ ಮುಂಡ್ರಿಗಿ ರೋಡ್ ಹತ್ತತ್ರ ಇದೀವಿ. ಬೈಪಾಸಲ್ಲಿ ಅರ್ಧ ಬೈಪಾಸ್ ಹೋಗ್ಬೇಕು, ಕೊಪ್ಪಳ ಬೈಪಾಸಲ್ಲಿ ಹೋಗಿ ಮುಂಡ್ರಿಗಿ ರೋಡ್ ಅಂತ ಐತೆ, ಮುಂದೆ ಲೆಫ್ಟ್ ಹೊಡೆದ್ಬಿಟ್ಟಂದರೆ ನಾನು ತುಂಬ ದಿವಸ ಆಗೋಗಿತ್ತು ಆ ರೋಡಲ್ಲಿ ಹೋಗಿ. ನೋಡೋಣ ರೋಡ್ ಹೆಂಗೈತೆ ಅಂತ ಗೊತ್ತಿಲ್ಲ. ಅಂದರೆ ನಾನು ಮುಂಚೆ ಎಲ್ಲ ಲಾಸ್ಟ್ ಟೈಮೆಲ್ಲ ಏನು ಮಾಡ್ತಿದ್ದೆ, ಇಲ್ಲಿಂದ ಇನ್ನೂ 20 ಕಿಲೋಮೀಟ್ರ್ ಮುಂದೆ ಹೋದರೆ ಒಂದು ರೋಡ್ ಬರುತ್ತೆ, ಮುಂಡ್ರಿಗಿ ಹೋಗುತ್ತೆ, ಆ ರೋಡಲ್ಲಿ ಹೋಗ್ತಿದ್ದೆ. ಇದ್ರಾಗೆ ರೋಡ್ ಚೆನ್ನಾಗೈತೆ, ಹಿಂಗೆ ಹೋಗು ಅಂತ ಹೇಳ್ತಾವ್ರೆ. ನೋಡೋಣ ಹೆಂಗಾಗುತ್ತೆ. ಇದ್ರೂ ಒಂದ್ಸಲಿ ನೋಡೋಣ, ಖಾಲಿ ಗಾಡಿ ಅಲ್ವಾ, ಒಂದು ಈ ಕಡೆನೂ ಒಂದ್ಸಲಿ ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಯಾಕಂದ್ರೆ ನಾನು ಲಾಸ್ಟ್ ಟೈಮೆಲ್ಲ ಏನಿದೆ, ಸೀದಾ 20 ಕಿಲೋಮೀಟ್ರ್ ಮುಂದೆ ಹೋದರೆ ಅಲ್ಲಿಂದ ಡೈರೆಕ್ಟ್ ಇದಕ್ಕೆ ಯಲಬುರ್ಗಾ ರೋಡಿಂದ ಬರುತ್ತೆ. ಹಂಗಾಗಿ ಆ ರೋಡಲ್ಲೇ ಓಡಾಡ್ತಿದ್ದಿದ್ದು. ಇವತ್ತು ಈ ರೋಡಲ್ಲಿ ಹೋಗೋಣ ಅಂತ ಹೊರಟಿದ್ದೀನಿ. ಬನ್ನಿ ನೋಡೋಣ. ಇಲ್ಲಿ ಕಾಣ್ತಿದೆ ನೋಡಿ ಬೋರ್ಡ್, ಮುಂಡ್ರಿಗಿ ಬೋರ್ಡ್ ಲೆಫ್ಟಿಗೆ ನೋಡಿದ್ರ, ಲೆಫ್ಟಿಗೆ ಮುಂಡ್ರಿಗಿ, ರೈಟಿಗೆ ಹೋದರೆ ಕೊಪ್ಪಳ. ಬನ್ನಿ ಇಲ್ಲಿ ಬ್ರಿಡ್ಜ್ ಕೆಳಗಡೆ ಹೋಗಿ ಲೆಫ್ಟ್ ಹೊಡ್ಕೊಂಬಿಟ್ಟು ಆರಾಮಾಗಿ ಹೋಗೋಣ. ರೋಡ್ ಹೆಂಗೆ ಹೆಂಗೈತೆ ಏನಾನ ಅಂತ ನೋಡಿ. ಇದು ಬ್ರಿಡ್ಜ್ಗಳು ಅಂದರೆ ಕೆಲವೊಂದು ಬ್ರಿಡ್ಜ್ ಮಾಡೋರೆ, ಕೆಲವೊಂದು ಬ್ರಿಡ್ಜ್ ಮಾಡಿಲ್ಲ. ಒಟ್ಟಿನಲ್ಲಿ ಕೆಲವು ಕಡೆ ಎಲ್ಲ ಸುಮಾರು ಕಡೆ ಈ ಥರ ಇವಾಗೆಲ್ಲ 4 ಲೈನ್ ಎಲ್ಲೆಲ್ಲಿ ಮಾಡ್ರೆ ಎಲ್ಲ ಪ್ರತಿಯೊಂದು ಬ್ರಿಡ್ಜ್ ಮಾಡವ್ರೆ. ಬೇರೆಯವ್ರಿಗೆ ಸಮಸ್ಯೆ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು ಅನ್ನೋದು ಪ್ರತಿಯೊಬ್ಬರಿಗೂ ಬ್ರಿಡ್ಜ್ ಮಾಡಿ ಯೂ ಟರ್ನಿಂಗ್ಗಳೆಲ್ಲ ಬ್ರಿಡ್ಜ್ ಕೆಳಗಡೆನೇ ಯೂ ಟರ್ನ್ ಮಾಡೋ ಥರ ಕೊಟ್ಟಿರೋದು. ಮೇಲೆ ಮೇಯ್ನ್ ರೋಡಲ್ಲಿ ಯೂ ಟರ್ನ್ಗಳು ಕೊಟ್ಟಿಲ್ಲ ಕೆಲವು ಕಡೆ ಎಲ್ಲ. ಕೊಪ್ಪಳದಲ್ಲಂತೂ ಬೇಜಾನ ಕೊಟ್ಬಿಟ್ಟಾರೆ ಮೇಯ್ನ್ ರೋಡಾಗೆ. ಬನ್ನಿ ನೋಡಿ, ಇಲ್ಲೇ ಲೆಫ್ಟ್ಗೆ ಹೋಗ್ಬೇಕು, ರೈಟ್ಗೆ ಹೋದರೆ ಕೊಪ್ಪಳ ಸಿಟಿಗೆ ಹೋಗುತ್ತೆ. ಇಲ್ಲಿಂದ ಈ ಕಡೆ ರೋಡ್ ಹೆಂಗೈತೆ ಅನ್ನೋದು ಗೊತ್ತಿಲ್ಲ. ಭಾಳ ವರ್ಷಗಳ ನಂತರ ಈ ರೋಡಲ್ಲಿ ಓಡಾಡ್ತಿದ್ದೀನಿ. ಇಲ್ಲಿಂದ ನಮಗೆ 30 ಕಿಲೋಮೀಟ್ರ್ ಐತೆ ಮುಂಡ್ರಿಗಿ. ಟೋಟಲು 30 ಕಿಲೋಮೀಟ್ರ್ ಐತೆ ಮುಂಡ್ರಿಗಿ ಇಲ್ಲಿಂದ.
ನೋಡಿ ರೋಡ್ ನೋಡಿ ಹೆಂಗಿದೆ, ಎಲ್ಲ ಸಿಕ್ಕಾಪಟ್ಟೆ ಗುಂಡಿ ಬಿದ್ದುಬಿಟ್ಟಿದೆ. ಇದಕ್ಕೆ ನಾವು ಆ ರೋಡಲ್ಲೇ ಹೋಗ್ಬೋದು ಅನ್ನಿಸ್ತಿತ್ತೇನಪ್ಪ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನಮಗೆ ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ದಾರೆ ಪಾರ್ಟಿ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಬೇಗ ಬಾ ಬೇಗ ಬಾ ಬೇಗ ಬಾ ಅಂತವ್ರೆ, ಭಾಳ ಅರ್ಜೆಂಟ್ ಮಾಡ್ತವ್ರೆ. ನೋಡಿ ಈ ರೋಡಲ್ಲಿ ಹೆಂಗೆ ಓಡಿಸ್ತೀರಪ್ಪ, ಪೂರ್ತಿ ಗುಂಡಿ, ಖಾಲಿ ಗಾಡಿ, ಸ್ವಲ್ಪ ಸ್ಪೀಡ್ ಮಾಡೋ ಸಾಕು ಎತ್ತಿ ಎತ್ತು ಬಿಸಾಗುತ್ತೆ, ಎದೆನೋ ಬಂದ್ಬಿಡ್ತೈತೆ ಎತ್ತೆತ್ತು ಬಿಸಾಕ್ತಾಯಿದ್ರೆ. ಲೋಡ್ ಗಾಡಿಯಲ್ಲಾದ್ರೆ ಸ್ವಲ್ಪ ನಿಧಾನ ಬಿಟ್ಕೊಂಡು ಹೋಗ್ಬೋದು, ಏನಾಗಲ್ಲ, ಜಾಸ್ತಿ ಕುಣಿಯಲ್ಲ ಗಾಡಿ, ಆ್ಯಕ್ಷನ್ ಆಗಲ್ಲ. ಖಾಲಿ ಗಾಡೀಲಿ ಎತ್ತೆತ್ತು ಬಿಸಾಕ್ಬಿಡ್ತವೆ. ನೋಡಿದ್ರೆ ಹೆಂಗವೆ ರೋಡ್ಗಳು. ಬನ್ನಿ ನಿಧಾನಕ್ಕೆ ಹೋಗೋಣ. ಇನ್ನು ಪಾರ್ಟಿಗೆ ಒಂದ್ಸಲಿ ಫೋನ್ ಮಾಡಬೇಕು. ಇನ್ನು ಅವ್ರು ಅಲ್ಲಿ ಒಂದ್ಸಲಿ ಫೋನ್ ಮಾಡಿದ್ದಷ್ಟೇ, ಬಾರಪ್ಪ ಅಂತ ಹೇಳಿದ್ದ, ಮತ್ತೆ ಫೋನ್ ಮಾಡಿಲ್ಲ. ಒಂದ್ಸಲಿ ಇನ್ನೂ ಬೇಗ ಬಾರಪ್ಪ ಅಂತ ಹೇಳಿದ್ದ ಅಷ್ಟೇ, ಅದು ಬಿಟ್ಟರೆ ತಿರ್ಗಾ ಫೋನ್ ಮಾಡಿಲ್ಲ. ಒಂದ್ಸಲಿ ಪಾರ್ಟಿಗೆ ಒಂದು ಫೋನ್ ಮಾಡ್ಕೊಂಡು ಅಮಲ್ರೆಲ್ಲ ರೆಡಿ ಇದ್ದಾರೆ ಅಂತ ಕನ್ಫರ್ಮ್ ಮಾಡ್ಕೊಂಬಿಡೋಣ. ಇನ್ನು ನಾಷ್ಟ ಬೇರೆ ಮಾಡಿಲ್ಲ, ನಾಷ್ಟ ಮುಂದೆ ಎಲ್ಲರೂ ಹೋಗಿ ಮಾಡ್ಕೊಂಡು ಹೋಗೋಣ. ಟೈಮ್ ಬಂದ್ಬಿಟ್ಟು ಅಲ್ಲೇ 9:30 ಆಯ್ತಾ ಬಂತು. ಕೆಲವು ಟೈಮು ಹೆಂಗಾಗುತ್ತಂದರೆ ನಮಗೆ ಬೆಳಗ್ಗೆನೇ ಎದ್ದು ನಾಷ್ಟ ಮಾಡೋಣ ಅಂತ ಕೂತಿದ್ದೆ, ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡೆ, ಆಮೇಲೆ ಫೋನ್ ಮಾಡಿದ್ರೆ ಎತ್ಕೊಬಂದ್ಬಿಟ್ಟೆ. ಇವಾಗ ನೋಡಿ ನಾಷ್ಟಕ್ಕೆ ಟೈಮ್ಗಳು ಸಿಗಲ್ಲ, ಈ ಥರ ಆಗ್ಬಿಡ್ತವೆ. ಟೈಮ್ ಕರೆಕ್ಟಾಗಿ ಟೈಮ್ ಸಿಕ್ಕಿದಾಗ ಆವಾಗಲೇ ಇದು ನಾವು ನಾಷ್ಟ ಮಾಡೋದು ಊಟ ಮಾಡೋದೆಲ್ಲ ಮಾಡಿ ರೆಡಿ ಮಾಡ್ಕೊಂಬಿಡ್ಬೇಕಾಯ್ತು. ನಾವು ಸ್ವಲ್ಪ ಹಿಂಜರಿದ್ವಿ. ಇವಾಗ ನೋಡಿ ಅಲ್ಲೇ 9:30 ಆಯ್ತಾ ಬಂತು. ಇವಾಗ ಅಲ್ಲಿ ಮುಂಡ್ರಿಗೆಲ್ಲಿ ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ ಆರಾಮಾಗಿ ಹೋಗೋಣ. ರೋಡ್ ಸ್ವಲ್ಪ ಸುಮಾರಾಗೈತೆ, ಮುಂದೆ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಕೊಪ್ಪಳದಿಂದ ಮುಂದೆ ಬಂದರೆ ರೋಡ್ ನೋಡಿ ಎಷ್ಟು ಚೆನ್ನಾಗಿ ಮಾಡವ್ರೆ. ಅಲ್ಲಿ ಸ್ವಲ್ಪ ಎಂಟ್ರೆನ್ಸಲ್ಲಿ ಮಾತ್ರ ಆ ಥರ ಇತ್ತು ಗುಂಡಿ ಕುದ್ರ, ಅಲ್ಲಿಂದ ಬಿಟ್ಟರೆ ನೋಡಿ ಎಷ್ಟು ಚೆನ್ನಾಗೈತೆ ರೋಡು. ಹಿಂಗೆ ಇದ್ದರೆ ಆರಾಮಾಗಿ 10:30ಗೆಲ್ಲ ಹೋಗ್ಬಿಡ್ಬೋದು. 10:30ಗೆಲ್ಲ ಹೋದರೆ ಏನೋ ಆ ಊರಲ್ಲಿ ಹಬ್ಬ ಅಂತೆ, ಮೆರವಣಿಗೆ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಬಂದರೆ ಗಾಡಿ ಲೋಡ್ ಮಾಡಿ ಕೊಟ್ಬಿಟ್ಟು ಮೆರವಣಿಗೆ ಹೋಗ್ತೀವಿ ಅಂತಾರೆ. ಇಲ್ಲ ಅಂದರೆ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಬಂದು ಲೋಡ್ ಮಾಡ್ತೀನಿ ಅಂತ ಹೇಳವ್ರೆ. ಬನ್ನಿ ಆದಷ್ಟು ಟ್ರೈ ಮಾಡ್ಕೊಂಡು ಹೋಗ್ಬಿಡೋಣ. ಬೇಗ ಲೋಡಾದರೆ ಆರಾಮಾಗಿ ಬೇಗ ಹೋಗ್ಬೋದು, ಲೇಟ್ ಆದರೆ ಸ್ವಲ್ಪ ಲೇಟ್ ಆಗ್ಬಿಡ್ತೈತೆ ಅಷ್ಟೇ. ಅದಕ್ಕೆ ನೋಡಿ ರೋಡ್ ಮಾತ್ರ ಸಕ್ಕತ್ತೈತೆ. ಹಿಂಗೆ ಇದ್ದರೆ ಮುಂಡ್ರಿಗಿವರೆಗೂ, ಮುಂಡ್ರಿಗಿಯಿಂದ ಚೆನ್ನಾಗೈತೆ ರೋಡು. ಮುಂಡ್ರಿಗೆ ಹೋದ್ಮೇಲೆ ಹೈವೇ ಸಿಕ್ಬಿಡ್ತೈತೆ. ಮುಂಡ್ರಿಗಿವರೆಗೂ ಹಿಂಗೆ ಇದ್ದರೆ ಸಖತ್ತಾಗಿರ್ತೈತೆ. ಎಲ್ಲ ಬರೇ ಬೆಟ್ಟ ಗುಡ್ಡಗಳು ನೋಡಿ, ಎಲ್ಲ ಬೆಟ್ಟನೇ, ಎಲ್ಲ ಜೋಳ ಜಾಸ್ತಿ ಬೆಳೆಯೋದು ಈ ಕಡೆ ಎಲ್ಲ. ನೋಡಲ್ಲಿ ಜೋಳ ಹಾಕವ್ರೆ ನೋಡಿದ್ರ, ನೋಡೋದು ಜೋಳದ್ದೇ ಅದು. ಈ ಕಡೆ ಜೋಳ ಹಾಕವ್ರೆ, ಆ ಕಡೆ ಜೋಳ. ಇಲ್ಲಿ ಒಂದು ಹಂಸು, ಊರ್ ಎಂಟ್ರೆನ್ಸಿಗೆ ಬಂದರೆ ಹಂಸು. ಹಂಸಿರ್ಲಿ ಸಮಸ್ಯೆ ಇಲ್ಲ. ಅಣ್ಣಯ್ಯ ದಾರಿ ಬಿಡ ಅಣ್ಣಯ್ಯ, ನಾನು ಹೋಗ್ತೀನಿ, ಅದ್ರ ಜೊತೆ ನೀನು ಹೋಗ್ತೀಯಲ್ಲ ಅಣ್ಣಯ್ಯ ಟೂ ವೀಲರ್ ಜೊತೆ.
ಟೂ ವೀಲರ್ ಜೊತೆ ಅವರು ಓಡಿಸ್ತವ್ರೆ. ರೈಸ್ ಬೈಕ್ ಓಡಿಸ್ದಂಗೆ ಬಗ್ಗಂಡು ಹಂಗೆ ಹ್ಞೂ ಅಂತವ್ರೆ. ಅದು ನೋಡ್ರಿ, ಅದು ಹೋಯ್ತಾ ಇಲ್ಲ ಎಕ್ಸೆಲು. ಇದೇನಪ್ಪ ಅದು? ನೋಡಿ, ಇಲ್ಲಿಂದನೂ ಬರ್ಬೋದಿತ್ತು ಗಿಣಿಗೆರೆ ಕ್ರಾಸಿಂದ. ಅಲ್ಲೇ ನಾವು ಬ್ರಿಡ್ಜ್ ಲೆಫ್ಟಿಗೆ ಬಂದಿದ್ರೆ ಹಿಂಗೆ ಬರ್ಬೋದಿತ್ತು. ಈ ರೋಡ್ ಚೆನ್ನಾಗಿಲ್ಲ, ಅದಕ್ಕೆ ಕೊಪ್ಪಳ ಬೈಪಾಸ್ ಬಂದು ಬಂದಿರೋದು. ನೋಡಿ ಈ ರೋಡು, ಇದು ಡೈರೆಕ್ಟ್ ಗಿಣಿಗೆರೆ ಕ್ರಾಸ್ಗೆ ಹೋಗುತ್ತೆ. ನಾವು ನಿನ್ನೆ ಖಾಲಿ ಮಾಡಿದ್ವಲ್ಲ ಆ ಫ್ಯಾಕ್ಟ್ರಿ ರೋಡ್ ಡೈರೆಕ್ಟ್ ಅಲ್ಲಿಗೇನು ಬರೋದಿದು. ಅದು ರೋಡ್ ಚೆನ್ನಾಗಿಲ್ಲ ಅಂತೇಳಿ ಹಿಂಗೆ ಬಂದಿದ್ದು. ರೋಡ್ ಚೆನ್ನಾಗಿಲ್ಲ ಮತ್ತು ಟಿಪ್ಪರ್ ಗಾಡಿಯವರು ಸ್ವಲ್ಪ ಟ್ರಾಫಿಕ್ ಆಗಿರ್ತವೆ, ಅಲ್ಲಿ CC ರೋಡ್ಗಳು ಮಾಡ್ತಾವ್ರೆ. ಆಮೇಲೆ ರಿಯಾಲ್ಟಿ ಇದು ಕಟ್ಬೇಕು ಅಲ್ಲಿ ಬಂದರೆ, ಏನಪ್ಪ ಅದು ದೇವಸ್ಥಾನಗಳಿಗೆಲ್ಲ ದುಡ್ಡುಗಳು ಕಟ್ಕೊಂಬರ್ಬೇಕಲ್ಲಿ ನಾವು ಆ ರೋಡಾಗ ಬಂದರೆ. ಊರು ಊರಿಗೂ 50-50 ರೂಪಾಯಿ, 50-50 ರೂಪಾಯಿ ಹಂಗೆ 4 ಊರಿಗೆ ದುಡ್ಡು ಕಟ್ಕೊಂಬರ್ಬೇಕು. 4 ಊರು 5 ಊರಿಗೆ, ಅದ್ರಾಗ 2 ಊರು 100 ರೂಪಾಯಿ. ಹಂಗಾಗಿ ಅದ್ರಾಗ ಬರೋಕೆ ಹೋಗಲಿಲ್ಲ. ಕೊಪ್ಪಳ ಬಂದು ಸೀದಾ 4 ಲೈನ್ ಕೊಪ್ಪಳದಲ್ಲಿ ಬೈಪಾಸಿಂದನೂ ಆರಾಮಾಗಿ ಬರ್ಬೋದು. ಅದಕ್ಕೆ ಹಿಂಗೆ ಬಂದ್ಬಿಟ್ಟೆ. ಡ್ಯಾಮ್ ಕಟ್ಟವ್ರೆ, ನೀರು ಅಷ್ಟೇ ಐತೆ ನೋಡಿ. ನೀರು ಹೋಗ್ದಾರೆ ಡ್ಯಾಮ್ ಕಟ್ಟವ್ರೆ. ನೀರು ಆ ಕಡೆ ಫುಲ್ಲಾಗೈತೆ, ಈ ಕಡೆ ನೀರಿಲ್ಲ. ಒಣಗಿಕೊಂಡಿರೋದು ಎಲ್ಲ ಒಣಗ್ಬಿಟ್ಟೆ. ಜೋಳ ಇನ್ನೂ ಕಿತ್ತಿಲ್ಲ ಅನ್ಸುತ್ತೆ ಇವೆಲ್ಲ. ಆ ಕಡೆ ಕಿತ್ಕೊಂಡ್ ಬರ್ತಾವ್ರೆ, ಈ ಕಡೆ ಎಲ್ಲ ಕಿತ್ತಿಲ್ಲ ಇನ್ನೂ. ಮತ್ತೆ ರೋಡ್ ನೋಡಪ್ಪೋ, ಮಣ್ ರೋಡು. ಬನ್ನಿ ಫಸ್ಟ್ ಅಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಡೋಣ. ಹಾಯ್ ಫ್ರೆಂಡ್ಸ್, ಮುಂಡ್ರಿಗಿ ಇನ್ನೊಂದು 15 ಕಿಲೋಮೀಟ್ರ್ ಇದೆ ನೋಡಿ. ಇಲ್ಲಿ ಮರಗಳು ನೋಡಿ, ಆ ಕಡೆ ಈ ಕಡೆ ನೋಡೋಕ್ಕೆ ಒಂಥರ ನೋಡಿ ಇಲ್ಲಿ ನೆರಳು ಈ ಥರ ಇದ್ದಾಗ ಏನಾಗುತ್ತೆ, ಮುಂಚೆ ಒಂದು ಟೈಮಲ್ಲಿ ನಾವು ಗಾಡಿ ಓಡಿಸಿರ್ಬೇಕಾದ್ರೆ ಎಲ್ಲಿಂದ ಎಲ್ಲೇ ಹೋಗಲಿ ಹೈವೇಲಿ ರೋಡ್ ತುಂಬ ಮರ, ಆ ಕಡೆ ಒಂದು ಈ ಕಡೆ ಒಂದು ಆ ಕಡೆ ಒಂದು ಈ ಕಡೆ ಮರಗಳಿರೋವು. ಆರಾಮಾಗಿ ಬಿಸಿಲು ಬಂದಾಗ ಸೈಡ್ಗೆ ಹಾಕೊಂಡು ಮಲಿಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿತ್ತು. ಇವಾಗ 4 ಲೈನ್ಗಳು ಮಾಡಿ ಇರೋ ಬರೋ ರೋಡ್ಗಳೆಲ್ಲ ಮರಗಳೆಲ್ಲ ಕತ್ತರಿಸಿ ಹಾಕಿ ಬಿಟ್ಬಿಟ್ರು.
ಈ ಮರಗಳೆಲ್ಲ ನೋಡ್ತಿದ್ದಂಗೆ ಸಾಲಾಗಿರೋದು ನೋಡ್ತಿದ್ರೆ ನಮ್ಮ ಸಾಲು ಮರದ ತಿಮ್ಮಕ್ಕನವ್ರು ನೆನಪಿಗೆ ಬರ್ತಾರೆ, ನೆನಪಿಗೆ ಬರ್ತಾರೆ. ಎಷ್ಟು ಜನಗಳಿಗೆ ನೆನಪು ಬರ್ತಾರೆ ಕಮೆಂಟ್ ಮಾಡಿ ನೋಡೋಣ. ಆದರೂ ಮಾತ್ರ ನೆನೆಸ್ಕೊಂಡ್ರೆ ಈ ಥರ ಈಗಿನ ಕಾಲದಲ್ಲಿ ಯಾರೂ ಮಾಡಲ್ಲ. ಇವಾಗ 4 ಲೈನ್ ಮಾಡಿದ್ದಾರೆ, ಇವಾಗಲೂ ಮಾಡ್ಬೋದು ಗೋರ್ಮೆಂಟು. ಸೆಂಟ್ರಲ್ಲಿ ಆ ಕಡೆ ಈ ಕಡೆ ರೋಡ್ ಸೆಂಟ್ರಲ್ಲಿ ಕಟ್ಟೈತಲ್ಲ, ಅಲ್ಲಿ ಈ ಥರದ್ದು ಒಂದು ದೊಡ್ಡದು ಮರ ಒಂದು ಹಾಕ್ಬಿಟ್ಬಿಟ್ರೆ, ಈ ಕಡೆ ಒಂದು, ಆ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್ ಹಾಕ್ಬಿಟ್ಬಿಟ್ರೆ ಆರಾಮಾಗಿ ಬೆಳ್ಕೊತವೆ ಮಳೆ ಬಂದಂಗೆ. ಆದರೆ ಯಾರೂ ಹಾಕಲ್ಲ ಈ ಮರಗಳೆಲ್ಲ. ಹಾಕಿದರೆ ಅವ್ರು ಏನು ಮಾಡ್ತಾರೆ ಅಂತ, ಹಾಕಿದರೆ ಎಲ್ಲ ಗಾಡಿಯವರೆಲ್ಲ ರೋಡಿಗೆ ನಿಲ್ಸ್ಕೊಂಬಿಡ್ತಾರೆ, ಸಮಸ್ಯೆ ಆಗ್ಬಿಡ್ತವೆ ಅನ್ಕೊಂಬಿಟ್ಟು ಆ ಮರಗಳೇ ಹಾಕಲ್ಲ ಈಗಿನ ಕಾಲದಲ್ಲಿ. ಅದು ಯಾವುದೋ ಹೂದ ಗಿಡಗಳು ಹಾಕ್ತಾರೆ, ಆ ಸಣ್ಣ ಪುಟ್ಟ ಹೂದ ಗಿಡಗಳು ಆ ಥರ ಹಾಕ್ತಾರೆ, ಅದೆಲ್ಲ ಸರಿ ಹೋಗಲ್ಲ. ನೋಡಿ, ಈ ಥರ ಮರ ಹಾಕಬೇಕು. ನೋಡಿ ಹೆಂಗೆ ಬರೇ ನೆರಳಲ್ಲೇ ಹೋಗ್ತಾಯಿದ್ವಿ. ಬಿಸಿಲು ನೋಡಿ, ಈಗಾಗಲೇ ಟೈಮ್ ಬಂದ್ಬಿಟ್ಟು ನಿಮಗೆ 10 ಗಂಟೆ ಆಗ್ತಾ ಬಂತು. ನೋಡಿ ಎಷ್ಟು ಬಿಸಿಲಿದೆ. ಮುಂಡ್ರಿಗಿ ಹತ್ತತ್ರ ಹೋಯ್ತಾ ಇದ್ದೀನಿ. ನೆರಳುಗಳು ನೋಡಿ ಅಲ್ಲಿ, ಮರದ ನೆರಳುಗಳು. ಸ್ವಲ್ಪ ಸೈಡಲ್ಲಿ ಜಾಗ ಇದ್ದರೆ ಆರಾಮಾಗಿ ನಿಲ್ಲಿಸಿ ಒಂದು 2 ಅವರ್ ನಿದ್ದೆ ಮಾಡ್ಕೊಂಡು ಹೋಗ್ಬೋದು. ಈಗ ನೈಟೆಲ್ಲ ಗಾಡಿ ಓಡಿಸ್ಕೊಂಡು ಬಂದಿರ್ತೀವಂದರೆ ಫುಲ್ ಟೈರ್ಡಾಗಿರ್ತೈತೆ. ಇಂಥ ಜಾಗದಲ್ಲಿ ಮರದ ಕೆಳಗಡೆ ನಿಲ್ಲಿಸಿ ಒಂದು 2 ಅವರ್ ಮಲಿಕೊಂಡ್ರೆ ಒಳ್ಳೆ ನಿದ್ದೆ ಬರ್ತೈತೆ, ಆರಾಮಾಗಿ ರೆಸ್ಟ್ ತಗೊಂಡು ಹೋಗ್ಬೋದು. ಎಲ್ಲಿ ಇವಾಗ ಎಲ್ಲಿ ನೋಡಿದ್ರು ಬರೇ ಬರಡು ಭೂಮಿ ಇದ್ದಂಗೆ ರೋಡ್ ಸೈಡೆಲ್ಲ ಬರೀ ಖಾಲಿ ಖಾಲಿ ಇರ್ತವೆ. ನೋಡಿ ಹೆಂಗೆ, ನೋಡಿ ಇವಾಗ ನೋಡಿ ಹೆಂಗೆ ಕಾಣ್ತವೆ. ಥರ ಖುಷಿ ಮರಗಳು ಆ ಕಡೆ ಈ ಕಡೆ ಮರಗಳಿದ್ರೆ. ಬನ್ನಿ ಹೋಗೋಣ. ಪಾರ್ಟಿ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾವನೆ, ಸಿಕ್ಕಾಪಟ್ಟೆ ಫೋನ್ ಮಾಡ್ತಾವನೆ, ಏನೋ ಅರ್ಜೆಂಟ್ ಅಂತೆ ಸಿಕ್ಕಾಪಟ್ಟೆ ಫೋನ್ ಮೇಲೆ ಫೋನ್ ಮಾಡ್ತಾವನೆ. ನೋಡೋಣ, ಆರಾಮಾಗಿ ಮುಂದೆ ನೋಡ್ತಾ ಹೋಗೋಣ. ಇನ್ನೇನು ಮುಂಡ್ರಿಗೆ ಹತ್ತತ್ರ ಇದ್ದೀವಿ. ಹಡಗಲಿ ಬಂದ್ಬಿಟ್ಟು ಇನ್ನೂ ನಮ್ಮ ಅನಿಸಿಕೆ 30 ಕಿಲೋಮೀಟ್ರ್ ಇರಬೇಕು, 30-35 ಕಿಲೋಮೀಟ್ರ್ ಇರಬೇಕು ಅಷ್ಟೇ. ಬನ್ನಿ, ಅವ್ನು ಪಾರ್ಟಿ ಫೋನ್ ಮಾಡೋದಕ್ಕೆ ಅದಕ್ಕೂ ನಾವು ಕರೆಕ್ಟಾಗಿ ಹೋಗಿ ಟ್ರೈ ಮಾಡೋಣ ಆದಷ್ಟು. ಅವ್ನು ಹೇಳಿ ಟೈಮ್ಗಂತೂ ಆಗಲ್ಲ, ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಮುಂಡ್ರಿಗೆ ಬಂದಿದ್ದೀನಿ. ಇನ್ನೂ ಹಡಗಲಿ 20 ಕಿಲೋಮೀಟ್ರ್ ಹೋಗ್ಬೇಕು. 11 ಗಂಟೆಗೆಲ್ಲ ಬಾ, 10:30ಗೆಲ್ಲ ಬಾ ಅಂದ, ಇಲ್ಲೇ 10:30 ಆಗೋಯ್ತು. ಅಲ್ಲಲ್ಲಲ್ಲೇ ಸ್ವಲ್ಪ ರೋಡ್ಗಳು ಬೇರೆ ಸರಿಯಿಲ್ಲ. ರೋಡ್ಗಳು ಚೆನ್ನಾಗಿದ್ದರೆ ಅವ್ರು ಹೇಳಿ ಟೈಮ್ ಬರ್ಬೋದಿತ್ತು. ರೋಡ್ಗಳು ಬೇರೆ ಚೆನ್ನಾಗಿಲ್ಲ, ಏನು ಮಾಡೋಣ. ನೋಡಿ ಇದು ಮೇಯ್ನ್ ರೋಡ್, ಇಲ್ಲಿಂದ ರೋಡ್ ಚೆನ್ನಾಗೈತೆ. ಇಲ್ಲಿ ರೈಟ್ಗೆ ಹೋದರೆ ಗದಗ ಹೋಗುತ್ತೆ, ಲೆಫ್ಟಿಗೆ ಹೋದರೆ ಹಡಗಲಿ. ಚಳ್ಳಕೆರೆ ರೋಡ್ ಇದು, ಚಳ್ಳಕೆರೆಯಿಂದ ಅರೆಬಾವಿ ರೋಡ್ ಇದು, ಹೈವೇ. ಇಲ್ಲಿಂದ ಈ ಕಡೆ ಇದೆ, ಇಲ್ಲಿಂದ ಈ ಕಡೆ ರೋಡ್ ಚೆನ್ನಾಗೈತೆ. ಇದೇ ಮುಂಡ್ರಿಗಿ ಸಿಟಿ, ಇವೆಲ್ಲ ಮುಂಡ್ರಿಗಿ ಸಿಟಿ. ದಾರಿ ಬಿಡ್ರಣಯ್ಯ.
ಕಬ್ಬಿನ ಗಾಡಿ ಹೋಗ್ತೈತೆ. ಆಪೋಸಿಟ್ ಬಿಸಿಲಿರೋದ್ರಿಂದ ಸ್ವಲ್ಪ ಕಾಣಲ್ಲ ಅನ್ಸುತ್ತೆ. ನೋಡಿ, ಇದು ಕಬ್ಬಿನ ಗಾಡಿ. ನೆಕ್ಸ್ಟ್ ಒಂದು ಟೋಲ್ ಬರುತ್ತೆ. ಟೋಲ್ ಬಿಟ್ಟ ಮೇಲೆ ಹಡಗಲಿ, ಹೂವಿನ ಹಡಗಲಿ. ಒಟ್ನಲ್ಲಿ ಲೋಡ್ ಆಗೋದು ಲೇಟ್ ಆಗ್ಬೋದು ಅನ್ಕೊಂಡಿದ್ದೀನಿ. ಏನಕಂದ್ರೆ ಅವ್ರು ಹೇಳಿದ್ರು ಜಾತ್ರೆ ಮುಗಿಸ್ಕೊಂಡೆ ಬೇಗ ಬಂದರೆ ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಜಾತ್ರೆ ಮುಗಿಸ್ಕೊಂಡೆ ಲೋಡ್ ಮಾಡ್ತೀನಿ ಅಂತ ಹೇಳಿದರು. ಅದು ತಕ್ಕನಂಗೆ ಲೋಡ್ ಆಗೋದು ಲೇಟ್ ಆಗ್ಬೋದು. ನೋಡಿ, ಇಲ್ಲಿ ರೈಟ್ಗೆ ಹೋಗ್ಬೇಕು. ಈ ಸೀದಾ ಯಾವುದೋ ಹಳ್ಳಿ ಕಡೆ ಹೋಗುತ್ತೆ ಇದು. ನಾವು ರೈಟ್ಗೆ ಹೋಗ್ಬೇಕು. ನೋಡಿ ಬೋರ್ಡ್ ಇಲ್ಲಿ, ಚಳ್ಳಕೆರೆ ಹೂವಿನಡಗಲಿ 24, ಹರಪನಹಳ್ಳಿ 52. ಇದು ಚಳ್ಳಕೆರೆ ಹೋಗೋ ರೋಡ್ ಇದು. ಹೈವೇ ಡೈರೆಕ್ಟ್ ಒಂದೇ ರೋಡ್ ಚಳ್ಳಕೆರೆ, ಅರೆಬಾವಿಯಿಂದ ಚಳ್ಳಕೆರೆ. ಇಲ್ಲಿ ನೆಟ್ವರ್ಕ್ ಟವರ್ಗಳೆಲ್ಲ 5G ಐತೆ. ಇಲ್ಲಿ ಮುಂಡ್ರಿಗಿಯಲ್ಲಿ 5G ಐತೆ. ಕೆಲವೊಂದು ಊರಲ್ಲಿ 5G network ಇರಲ್ಲ. ಇಕ್ಕಟ್ಟೈತೆ ರೋಡ್ ಮೊದಲೇ, ಅದ್ರಾಗ ಬೇರೆ ಕ್ರಾಸಾಗಿ ನಿಲ್ಸ್ಕೊಂಡವನ್ ಗಾಡಿ. ಬಸ್ಸು KSRTC bus ಹೋಗ್ತೈತೆ ನೋಡಿ ಮುಂದೆ ಕ್ರಾಸಾಗಿ. ಸೆಂಟ್ರ್ ಬೋಲ್ಟ್ ಹೋಗ್ಬಿಟ್ರಂಗೈತೆ ಅದು. ಬಸ್ಸು ಕ್ರಾಸ್ ಹೋಗ್ತೈತೆ. ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬಿಟ್ಟ. ಇದೇ ಮುಂಡ್ರಿಗಿ ಬಸ್ ಸ್ಟ್ಯಾಂಡು ನೋಡಲ್ಲ ಐತಲ್ಲ, ಇದೇ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಇದು. ಟೂ ವೀಲರ್ ರೋಡಲ್ಲಿ ನಿಲ್ಸೋದಂತೂ ಬಿಡಲ್ಲಪ್ಪ ಅವರು. ಎಲ್ಲಾರು ನಿಲ್ಸ್ಬೇಕಾರೆ ಅಲ್ಲೇ ನಿಲ್ಸ್ಬಿಡೋದು ಅಷ್ಟೇ ಕೆಲಸ ಅವ್ರದ್ದು. ನೋಡಿ ಇವನು ಎಷ್ಟು ರೋಡಲ್ಲಿ ಹೋಗ್ತಾನೆ, ಎಷ್ಟು ರೋಡಲ್ಲಿ ಹೋಯ್ತಾನಂತ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಊರಾಗಿರ್ತೀವಲ್ಲ ನಾವು, ಹಂಗಾಗಿ ಆ ಥರ. ನಮ್ಮೂರಾಗ ನಾವು ಹಂಗೆ ಮಾಡ್ತಿರ್ತೀವಿ. <laughs> ಮಳೆ ಬಂದೈತ, ನೀರು ಬಿಟ್ಟವ್ರ, ನೀರು ಬಿಟ್ಟಿರೋದು ಇದು. ಧೂಳು ಆರಬಾರ್ದು ಅಂತೇಳಿ ನೀರು ಬಿಟ್ಟಿರೋದು. ಶಬರಿಮಲೆ ಇರುಮುಡಿ ಕಟ್ತಾ ಇರಂಗವ್ರ ಇಲ್ಲೆಲ್ಲ ಶಬರಿಮಲೆ ಹೋಗಕ್ಕೆ. ಬೆಳ್ಳಿ ರಥ ಬರ್ತೈತೆ ನೋಡಿ ಇಲ್ಲಿ, ಬೆಳ್ಳಿ ರಥ ಇಲ್ಲಿ ನೋಡಿದ್ರ. ಬನ್ನಿ, ಇಲ್ಲೊಂದು ಲೆಫ್ಟ್ ಹೊಡೆದ್ಬಿಟ್ರೆ ಮುಗೀತು, ಒಂದೇ ರೋಡ್ ಹೂವಿನಹಡಗಲಿ. ಸೀದಾ ಬಂದ್ಬಿಟ್ಟು ಕಲ್ಕೇರಿ, ಕಲ್ಕೇರಿ, ಕಲ್ಕೇರಿ ಹಾವೇರಿ ಹೋಗುತ್ತೆ ರೋಡ್ ಅದು, ಮೈಲಾರ ಆಗಿ ಹಾವೇರಿ ಹೋಗುತ್ತೆ. ನಾವಿಲ್ಲಿ ಲೆಫ್ಟ್ಗೆ ಹೋಗ್ಬಿಡ್ಬೇಕು. ಇಲ್ಲಿ ಈ ಸೀದಾ ಇದಕ್ಕೆ ಹೋಗ್ಬಿಡ್ತೈತೆ ಕಲ್ಕೇರಿ ಹಾವೇರಿಗೆ. ನಾವಿಲ್ಲಿ ಲೆಫ್ಟು. ಇಲ್ಲೊಂದು ಇದು ನೋಡಿ, ಹೋಟ್ಲ್ ಹೆಂಗ್ ಕಟ್ಟವ್ರೆ, ಛೋಟಾ ಮಹಾರಾಜ್ ಅಂತೆ. ಹೋಟ್ಲ್ ಯಾವ ಥರ ಕಟ್ಟ ನೋಡಿ, ಛೋಟಾ ಮಹಾರಾಜ್. ಏನಪ್ಪ ಅದು ಛೋಟಾ ಮಹಾರಾಜ್ ಅಂತ ಹೋಟ್ಲ್ ಯಾವ ಥರ ಡಿಫ್ರೆಂಟಾಗಿ ಕಟ್ಟವ್ರೆ. ಬನ್ನಿ ಮತ್ತೆ ಮುಂಡ್ರಿ ಇದು ಹಡಗಲಿ ಹೋಗಿ ಸಿಗೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಹಡಗಲಿ, ಮಲ್ಲಿಗೆ ನಾಡು ಹೂವಿನ ಹಡಗಲಿಗೆ ರೀಚ್ ಆಗಿದ್ದೀನಿ. ನಂದು 2 ಕಿಲೋಮೀಟ್ರ್ ವೇ ಬ್ರಿಡ್ಜ್ ಹತ್ರ ಕಾಯ್ತಾವ್ರಂತೆ, ಸಿಕ್ಕಾಪಟ್ಟೆ ಫೋನ್ ಮಾಡ್ತಾವ್ರೆ. 10:30ಗೆ ಬರೋಕೆ ಹೇಳಿದ್ರು, 11 ಗಂಟೆ ಆಗೋಯ್ತು ಟೈಮು. ಸ್ವಲ್ಪ ರೋಡ್ ಚೆನ್ನಾಗಿರ್ಲಿಲ್ವಲ್ಲ, ಹಂಗಾಗಿ 11 ಗಂಟೆ ಆಗೋಯ್ತು. ಅವ್ರು ಬೇರೆ ಅರ್ಜೆಂಟ್ ಮಾಡ್ತಾವ್ರೆ. ಬನ್ನಿ, ಇನ್ನೊಂದು 2-3 ಕಿಲೋಮೀಟ್ರ್ ಹೋಗ್ಬೇಕು. ಇದೆಲ್ಲ ಹೂವಿನ ಹಡಗಲಿ ಸಿಟಿ ಎಂಟ್ರೆನ್ಸ್. ಇಲ್ಲಿ ಹೂವಿನ ಹಡಗಲಿಗೆ 2 ವೇ ಬ್ರಿಡ್ಜ್ ಇರ್ತೈತೆ ನೋಡಿ. ಇದೊಂದು ವೇ ಬ್ರಿಡ್ಜು ನೋಡಿ, ಇಲ್ಲೈತಲ್ಲ ನೋಡಿ, ಇದೊಂದು ವೇ ಬ್ರಿಡ್ಜು, ಪದ್ಮನಾಭ ವೇ ಬ್ರಿಡ್ಜು. ನಾವು ಹೋಗ್ಬೇಕಾಗಿರೋದು Kotreshwara way bridge, APMC. APMC ಹತ್ರ ಕೊಟ್ರೇಶ್ವರ ವೇ ಬ್ರಿಡ್ಜ್ ಅಂತ ಐತೆ, ಅಲ್ಲಿಗೆ ಹೋಗ್ಬೇಕು ನಾವು. ನೋಡಿ ಇದೆಲ್ಲ ಹಡಗಲಿ ಸಿಟಿ. ಲೆಫ್ಟ್ಗೆ ಹೋದರೆ ಮಾರ್ಕೆಟು, ಬಸ್ ಸ್ಟ್ಯಾಂಡು ಎಲ್ಲ ಹೋಗುತ್ತೆ. ನಾವು ರೈಟ್ಗೆ ಹೋಗ್ಬೇಕು, ಲೆಫ್ಟಲ್ಲಿ ನಮ್ಮ ಗಾಡಿ ಹೋಗಲ್ಲ.
ಯಾವ್ದಾರು ಮೆಕ್ಕೆಜೋಳ
ಹೋಗೋಣ ಹೋಗೋಣ.
13 ಲಾಸ್ಟ್.
ಹಾಂ,
ತಡಿ ಕಟಕ್ ಹೋಗೋಣ.
13, 73, 73.
ನೋಡು,
ನಮ್ದು ನಿಮ್ದು 13 ಅಲ್ವಾ?
ನಮ್ಮ ಸಾವುಕಾರ 13 ಹೌದಾ ನೋಡು.
ಹಾಂ, ಅದೇ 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 ಅದೇನೆ.
ಹಾಂ, ಇದು ಓಪನ್ ಮಾಡು.
ಸಾವ್ಕಾರ್ದು 13, ನಮ್ದು 73.
ಹಾಂ, ಮತ್ತದ ಸಾವ್ಕಾರ 13 ನೋಡಿ.
ಸಾವ್ಕಾರ್ದ 13, ರಾಘವೇಂದ್ರ ಶೆಟ್ಟಿ ಅಲ್ವಾ?
ಹಾ, ರಾಘವೇಂದ್ರ ಶೆಟ್ಟಿ.
ರಾಘವೇಂದ್ರ ಶೆಟ್ಟಿ.
ಇಲ್ಲಿ ನಮ್ದು ಫಂಕ್ಷನ್ ಐತಿ, ಅದಕ್ಕ.
ಫೋನ್ ಮೇಲೆ ಫೋನ್ ಮಾಡಿದ್ರು. ಅಲ್ಲಿಂದ ನನಗೆ ಹೇಳಿದ್ದೆ ಲೇಟ್ ಅಣ್ಣ, ನಾನು ಬರ್ಬೇಕಾ ಬೇಡ ಕೊಪ್ಪಳದಿಂದ. ಅಲ್ಲಿಂದ ಬಿಟ್ಟು ಸೀದಾ ಸೀದಾ ಬರ್ತಾ ಇದ್ದೀನಿ ನಾನು.
ಯಾಕಂದ್ರೆ ನಮ್ದು ಈಗ 11 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಆಗತ್ತೆ ಈಗ. ಈಗ ಹಮಾಲ್ರು ನಮ್ಮವ್ರು ಯಾರು ಸಿಗೋದಿಲ್ಲ ಇಲ್ಲಿ. ಹಂಗಾಗಿ ಈಗ ನಿಮ್ದೊಂದು ಗಾಡಿ ಮಾಡಿ ಕಳಿಸ್ಬಿಟ್ರ ಅಂತ ಹಂಗಾಗಿ ಅನ್ಕೊಂಡ್ ಕೂತಿದ್ವಿ ನಾವು.
ಎಲ್ಲಿ ಗೋಡನಾಗೇನಾ?
ಎಲ್ಲ ಗೋಡೌನ್ ರೋಡ್ ಒಂದೇ ಹತ್ರ ರೋಡಿಂಗಿಂದ.
ಹಾಂ, ಹಂಗಾದ್ರೆ ಪರವಾಗಿಲ್ಲ. ಇವತ್ತೇನು ಸಂತೆ ಬೇರೆ ಇರಂಗೈತೆ.
ಸುಮ್ಮನೆ ಬಿಡಪ್ಪ, ಬರಬಾರ್ದು, ಸುಮ್ಮನೆ ಬಿಡ.
ಹಾಂ.
ಎಲ್ಲರಿಗೂ ಕಲ್ತ್ಬಿಟ್ರ ಈಗ ಗುಡಿ ಹತ್ರ ಈಗ.
ಹಾಂ ಹಾಂ.
ಹಾ, ಅದಕ್ಕೆ.
ವಾಪಸ್ ಹಿಂಗೆ ಬರ್ಬೇಕಾ?
ಹಾ, ಹಿಂಗ ಬರ್ಬೇಕು.
ಹೌದಾ? ಸಾರ್ ಹಿಂಗೆ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ತೂಕ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸಿಟಿ ಒಳಗೆ ಕರ್ಕೊಂಡು ಹೋಗ್ತಾರೆ. ರೋಡ್ ನೋಡಿ ಇಲ್ಲಿ. ಇಲ್ಲಿ ಆಟೋ ನಿಲ್ಲಿಸಿದ್ದಾನೆ. ಇಲ್ಲಿ ಇದು ಬೇರೆ ಇದಾಕಿದ್ದಾರೆ ಬ್ಯಾನರ್ಗಳು. ಇವಾಗೆಲ್ಲ ಹರಿದು ಹಾಕಿದರೆ ಅಷ್ಟೇ, ಆಮೇಲೆ ನಮಗೆ ಜ್ವರ ಬರಂಗೆ ಹೊಡೆದು ಬಿಡ್ತಾರೆ. ಬನ್ನಿ, ಇದು ಬಂದ್ಬಿಟ್ಟು ಏನೋ ಇಲ್ಲಿ ಜೈ ಭೀಮಾ ಅಂದರೆ ಅಂಬೇಡ್ಕರ್ ಅವರ ಮೆರವಣಿಗೆ ಅಂತ, ಇಲ್ಲಿ ಅಂಬೇಡ್ಕರ್ ಅವ್ರ ಮೆರವಣಿಗೆ ಅಂತ ಹೇಳ್ತಿದ್ದಾರೆ. ಅಷ್ಟು ನನಗೆ ಕ್ಲೀನಾಗಿ ಗೊತ್ತಿಲ್ಲ, ಆವಾಗಲೇ ಸ್ವಲ್ಪ ಇದ್ರಲ್ಲಿ ಮಾತಾಡಿದೆ. ಅಲ್ಲಿ ನೋಡೋಣ, ಅಲ್ಲಿ ಹೋಗಿ ಆ ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ನಿಲ್ಲಿಸಿ ಕೇಳ್ಕೊಳ್ಳೋಣ. ನೋಡಿ, ಆ ಕಡೆ ಆಟೋ ಐತೆ, ಅಲ್ಲಿ ಪಾಸ್ ಆಗಲ್ಲ. ಇಲ್ಲಿ ನಾವು ರಾಂಗ್ ರೂಟಲ್ಲಿ ಹೋಗೋಣ ಅಂದ್ರೆ ಇವ್ರು ನೋಡ್ರಿ ಇಲ್ಲಿ ಜಾಮ್ ಮಾಡ್ಕೊಂಡು ಕುತ್ಕೊಂತಾರೆ. ಮೊದಲೇ ರೋಡ್ ಇಕ್ಕಟ್ಟಲ್ಲಿ ಆಟೋ ಇಲ್ಲಾಂದ್ರೆ ಆರಾಮಾಗಿ ಪಾಸ್ ಆಗ್ಬಿಡ್ತೈತೆ. ನೋಡಿ, ಇಲ್ಲ ಹೋಗಿ ಬರ್ಬೇಕು, ಎಷ್ಟು ಲಾಂಗಲ್ಲಿ ಹೋಗಿ ಎಳ್ಕೋಬೇಕು ನೋಡಿ. ಸಿಟಿಗಳೆಲ್ಲ ಹೋಗ್ಬೇಕಾದ್ರೆ ಆದಷ್ಟು ಸ್ವಲ್ಪ ಹುಷಾರಾಗಿರ್ಬೇಕು. ಏನಕ್ಕಂದರೆ ನೋಡಿ, ಇವೆಲ್ಲ ಕಟ್ಟಿದಾರ, ಸ್ವಲ್ಪ ಎಲ್ಲಾರು ಕ್ಯಾಬಿನ್ಗೆ ಹೂಕ್ಕೆ ಪಕ್ಕಕ್ಕೆ ತಗ್ಲಾಕೊಂಡು ಹರಿದು ಬಿಟ್ರೆ ಅದು ಅಷ್ಟೇ. ಆಮೇಲೆ ಊರಿನವರೆಲ್ಲ ಸೇರ್ಕೊಂಡು ನಮ್ಮ ಜನ್ಮ ಜಾಲ ಆಡಿಸ್ಬಿಡ್ತಾರೆ. ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಹೋಗ್ಬೇಕು. ಮುಂದೆ ಪಾಲ್ಟಿ ಹೋಗ್ತಾವ್ರೆ ಕರ್ಕೊಂಡು. ನೋಡಿ ಇಲ್ಲಿ ಜಾಮ್ ಆಗಿರೋ ಲೆಫ್ಟು. ಇದು ಸಿಟಿ ಒಳಗೆ ಹೋಗ್ತೈತೆ ಗಾಡಿ, ಎಲ್ಲಿ ಅಂತ ಗೊತ್ತಿಲ್ಲ ಪಾಯಿಂಟು. ಆಗೋ ಇಲ್ಲೇ ಕರೀತಾವ್ರೆ, ಇಲ್ಲೇ ರೈಟ್ಗೆ ನೋಡಿದೆ. ರೋಡ್ ಸೈಡ್ ಐತೆ, ಏನು ಸಮಸ್ಯೆ ಇಲ್ಲ. ಗೋಡನ್ನು ಸಣ್ಣ ಅಂಗಡಿ ಥರ ಮಾಡ್ಕೊಂಡವ್ರೆ ನೋಡಿ. ಇಲ್ಲೆಲ್ಲ ಇವರೆಲ್ಲ ಅಮಾಳ್ರೆ, ಕ್ಲೀನಾಗಿ ಸೈಡ್ಗೆ ಹಾಕಕ್ಕೆ ಬಿಡ್ತಾವ್ರೆ. ರೋಡಲ್ಲೇ ಹಾಕ್ಕೊಂಡು ಲೋಡ್ ಮಾಡ್ಕೋಬೇಕು. ಬನ್ನಿ, ಫಸ್ಟು ಇಲ್ಲೇ ಹಾಕಿ ರೋಡ್ಗೆ ಹಾಕ್ಬಿಟ್ಟು ಲೋಡ್ ಮಾಡ್ಸೋಣ. ಇನ್ನೆಷ್ಟು ಇಂಚ್ ಬಿಡಲಪ್ಪ?
ಹಾಯ್ ಫ್ರೆಂಡ್ಸ್, ನೋಡಿ ಗಾಡಿ ಎಲ್ಲ ಲೋಡ್ ಆಯಿತು, ಹಗ್ಗ ತಾರ್ಪಲ್ ಹಾಕ್ತಾಯಿದ್ದಾರೆ. ಲೋಡಿಂಗ್ ಮಾತ್ರ ಭಾರಿ ಸ್ಪೀಡ್ ಮಾಡಿದ್ರು. ಟೈಮ್ ಬಂದ್ಬಿಟ್ಟು ನಮ್ಮದು 11 ಗಂಟೆ 11:15ಕ್ಕೆ ಶುರು ಮಾಡಿದ್ರು. ಇವಾಗ ಬಂದ್ಬಿಟ್ಟು 12:30 ಟೈಮು. ಒಂದೂವರೆವರೆಗೆಲ್ಲ ಲೋಡ್ ಮಾಡಿ ಹಗ್ಗ ತಾರ್ಪಲ್ ಹಾಕ್ತಾಯಿದ್ದಾರೆ ನೋಡಿ. ಭಾರಿ ಸ್ಪೀಡ್ ಲೋಡಿಂಗ್ ನೋಡಿ, ಈ ಕಡೆ ಎಲ್ಲ ಹಗ್ಗ ತಾರ್ಪಲ್ ಹಾಕ್ತಾವ್ರೆ. ಬನ್ನಿ ಫಸ್ಟು ಹಗ್ಗ ತಾರ್ಪಲ್ ಹಾಕ್ಸ್ಕೊಂಡು ನೋಡೋಣ. ನೋಡಿ ಫ್ರೆಂಡ್ಸ್, ಗಾಡಿ ಲೋಡಾಗಿ ನಿಂತೈತೆ. ಹಗ್ಗ ತಾರ್ಪಲಲ್ಲಿ ಹಾಕಿ ಇಲ್ಲಿ ವೇಬ್ರಿಡ್ಜ್ ಹತ್ರ, ಇದು ವೇಬ್ರಿಡ್ಜು, ವೇಬ್ರಿಡ್ಜ್ ಹತ್ರ ನಿಲ್ಸಿದ್ದೀನಿ. ಇನ್ನೂ ಬಿಲ್ ತಂದು ಕೊಟ್ಟಿಲ್ಲ, ಬಿಲ್ಲು ವಾಟ್ಸಪ್ ಮಾಡ್ತಾರಂತೆ. ಬಿಲ್ಲು ವಾಟ್ಸಪ್ ಮಾಡಿ ಇಲ್ಲಿಂದ ಹೊಡ್ತಾ ಇರೋದೇನೆ. ನೋಡಿ ಲೋಡು ಅರ್ಜೆಂಟಿಗೆ ಹೆಂಗೆ ಹೆಂಗೆ ಲೋಡ್ ಮಾಡಿ ಇಕ್ಬಿಟ್ಟವ್ರೆ, ಒಂದೇ ಲೆವೆಲ್ ಇಲ್ಲ. ನೋಡ್ಬೇಕು ಬನ್ನಿ, ಬಿಲ್ ಒಂದು ವಾಟ್ಸಪ್ ಬಂದಮೇಲೆ ಇಲ್ಲಿಂದ ಹೊರಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲಿದ್ದೀನಿ ಅಂದರೆ ಹಡಗಲೆಗೆ ಗಾಡಿ ಲೋಡ್ ಆಯ್ತು, ಇನ್ನೂ ಬಿಲ್ ಕೊಟ್ಟಿಲ್ಲ. ನಮ್ಮ ಫ್ರೆಂಡ್ದೊಂದು ಬೆನ್ಸ್ ಗಾಡಿ ಡೆಲಿವರಿ ತಗೊಬಂದಿದ್ರು. ಇಲ್ಲಿ ಬಂದಿದ್ದೀನಿ ನೋಡಿ ಗಾಡಿ ನೋಡೋಕ್ಕೆ. ಟೆಸ್ಟ್ ಡ್ರೈವ್ ಹೋಗಿ ಬಂದೆ, ಗಾಡಿ ಮಾತ್ರ ಸೂಪರ್ ಗಾಡಿ, ಬೆನ್ಸ್ ಗಾಡಿ. ಮೊನ್ನೆ ಲಾಸ್ಟ್ ಟೈಮು ನಾನು ವಾಟ್ಸಪ್ಪು ಸ್ಟೇಟಸಲ್ಲಿ ಹಾಕಿದ್ದೆ, ಕಂಗ್ರ್ಯಾಚುಲೇಷನ್ ಬ್ರದರ್ ಅಂತೇಳಿ. ಅವ್ರದ್ದೇನೆ ನಮ್ಮ ಗ್ಯಾಸ್ ಗಾಡಿ ಡ್ರೈವರ್ ಅವರು ಗಿರೀಶ್ ಅಂತೇಳಿ, ಹಡಗಲೆಗಿರೋದು. ಹೊಸ ಗಾಡಿ ತಂದಿದ್ದಾರೆ ನೋಡಿ. ನೋಡಿ ಬೆಂಜು. ಇಲ್ಲಿ ನೋಡಿದೆ ಮಾತ್ರ ಗಾಡಿ ಭಾರಿ ಇಷ್ಟ ಆಯಿತು. ಹೋಗಿ ಟೆಸ್ಟ್ ಡ್ರೈವ್ ಹೋಗಿ ಬಂದೆ, ಒಂದು 5-6 ಕಿಲೋಮೀಟ್ರ್ ಓಡಿಸಿ ಬಂದೆ. ಇವಾಗ ಹೋಗಿ ಬಂದು ಮಾತ್ರ ಗಾಡಿ ಮಾತ್ರ ಸಕ್ಕತ್ತಾಗೈತೆ, ಹೊಸ ಗಾಡಿ. ಬನ್ನಿ ನೋಡೋಣ, ಗಾಡಿ ಮಾತ್ರ ಸೂಪರ್ ಮಾತ್ರ ನೋಡೋಕ್ಕೆ. ಎಷ್ಟು ಜನ ಬೆಂಜು ತಗೊಂತಾರೆ, ಬೆಂಜ್ ತಗೋತಾರೆ ಅಂದರೆ ಲೆಕ್ಕ ಇಲ್ದಂಗೆ ತಗೋತಾರೆ. ತಡ್ರಿ, ನಮ್ಮ ಗಿರೀಶ್ ಅವ್ರನ್ನ ಕರಿತೀನಿ ಈಗ. ಒಳಗಡೆ ಸ್ಪೇಸ್ ಎಲ್ಲ ನೋಡಿ ಭಾರಿ ಫ್ರೀ ಆಗೈತೆ, ಆರಾಮಾಗಿ ಕಾಲ್ಗಳೆಲ್ಲ ಕುತ್ಕೊಳ್ಳೋಕ್ಕಿಲ್ಲ, ಕಾಲಿಕ್ಕೊಳ್ಳೋಕ್ಕೆ ಎಲ್ಲ ಫೇಸ್ ಎಲ್ಲ ಫುಲ್ ಫ್ರೀಯಾಗಿ. ಸೀಟ್ ಒಂದು ಸಾದಾ ಐತೆ. ಇಲ್ಲಿ ಏನು ಬೇಕು, ನೀರಿನ ಬಾಟ್ಲಿ ಇಕ್ಕೊಳ್ಳೋಕ್ಕೆ, ಮೊಬೈಲ್ ಇಕ್ಕೊಳ್ಳೋಕ್ಕೆ. 6+1 ಗೇರ್ ಇದು. ಚೆನ್ನಾಗೈತೆ ಗಾಡಿ ಮಾತ್ರ. RNS ಹೊಸಪೇಟೆಯಲ್ಲಿ ತಗೊಂಡ್ರೆ, ಗಾಡಿ ಹೊಸಪೇಟೆಯಲ್ಲಿ ಡೆಲಿವರಿ ತಗೊಂಡಿರೋದವರು. ಗಿರೀಶರ ಬರ್ರಿ.
ಒಂದು ದಿವಸ ನಮ್ಮ ವೀಡಿಯೋದಲ್ಲಿ ನಿಮ್ಮನ್ನು ತೋರ್ಸೋಕ್ಕಾಗಲಿಲ್ಲ, ಇವತ್ತರ ತೋರ್ಸೋಣ. ನೋಡಿ, ಇವರೇ ನಮ್ಮ ಫ್ರೆಂಡ್ಸ್ ಗಿರೀಶ್. ಗ್ಯಾಸ್ ಗಾಡಿ ಮಡಿಕೊಂಡು ಡ್ರೈವರ್ ಕೆಲಸ ಮಾಡಿ ಈಗ ಗಾಡಿ ತೊಗೊಂಬಿಟ್ಟಾರೆ. ಎಷ್ಟಾಯ್ತು ಗಾಡಿ?
ಅಣ್ಣ, 26, 27.5, 28 ಆಗ್ಬೋದಣ್ಣ. ಲೆಕ್ಕ ಮಾಡಿಲ್ಲ ಇನ್ನು.
ಲೆಕ್ಕ ಮಾಡಿಲ್ವಾ? ಬಿಡಿ, ಹೆಂಗೋ ಆಲ್ the best. ನಮ್ಮ ಸಬ್ಸ್ಕ್ರೈಬರ್ ಎಲ್ಲರ ಕಡೆಯಿಂದ ನಿಮ್ಗೆ ಆಲ್ the best. ಚೆನ್ನಾಗಿ ಓಡಿಸಿ.
Thank you ಅಣ್ಣ.
ಏನಾರು ಲೋಡ್ ಗೀಡ್ ಬೇಕಾದರೆ ನಮಗೆ ಫೋನ್ ಮಾಡಿ, ಕೊಡ್ಸೋಣ ಲೋಡ್ಗಳು.
ಖಂಡಿತ, ನಿಮ್ ಬಿಟ್ರೆ ಇನ್ಯಾರಿಗೆ ಮಾಡೋಣ ಫೋನ್ ನಾವು?
ಏನೇ ಮಾಡ್ರು ಫೋನ್ ಮಾಡಿ ಕೊಡ್ಸೋಣ. ಮತ್ತು ನಮ್ಮ ಅಜಯ್ ಕಡೆಯಿಂದ ಲಿಂಕ್ ಎಲ್ಲ ಕೊಡಿಸ್ತೀನಿ.
ಓಕೆ.
ಅಜಯ್ ಯೋಗಿ ಕಡೆಯಿಂದ ತೋರಿಸ್ತವಲ್ಲ ಹಂಗೆ. ಯೋಗಿದು ಇವತ್ತು ಇದಕ್ಕೆ ಲೋಡ್ ಆಗ್ತೈತೆ, ಸೂರತ್ಗೆ ಎಳ್ನೀರು.
ಹ್ಞೂ, ಹಾಂ ಹಾಂ ಹಾಂ.
ಮತ್ತು ನಮ್ಮ ವಿಡಿಯೋ ಎಷ್ಟು ದಿವಸದಿಂದ ನೋಡ್ತಾ ಇದ್ದೀರಾ ನೀವು? ಎಷ್ಟು ಸಲ ಸಿಕ್ಕಿರ್ಬೋದು, ಒಂದು ದಿವಸನೂ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಇವತ್ತು ಟೈಮ್
ಮಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಎಲ್ಲ ಕಡೆ ಸಿಕ್ಕಿದ್ವಿ.
ಪ್ರತಿ ಸಲ ಸಿಕ್ಕಿದ್ವಿ, ಪ್ರತಿ ಟ್ರಿಪ್ಪು ಸಿಕ್ಕಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಮಂಗಳೂರು ಸೈಡಲ್ಲಿ ಪ್ರತಿ ಟ್ರಿಪ್.
ಮೊನ್ನೆ ಮಗಳು ಬರ್ತಾಡೋದು ಮೆರಿಂಡಾಗ ಯೂಸ್ ಕೊಟ್ಟಾಗ್ಲೂ ಅವತ್ತು ಇದು ಮಾಡೋಕ್ಕಾಗಲಿಲ್ಲ. ಗಾಡಿ ನೋಡಿ ಫ್ರೆಂಡ್ಸ್, ಬೆನ್ಸ್ ಗಾಡಿ ನಮ್ಮ ಫ್ರೆಂಡ್ ಗಿರೀಶ್ ಅವ್ರದ್ದು. ನೋಡ್ರಿ ಹೆಂಗೈತೆ, ಫುಲ್ ವೈಟ್ ಗಾಡಿ. ಇವಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣುತ್ತೆ. ಸರ್ವಿಸ್ ಎಲ್ಲ ಮಾಡಿ ನಿಲ್ಸಿದ್ದಾರೆ, ಇನ್ನೂ ನಂಬರ್ ಆಗಿಲ್ಲ. ರಿಜಿಸ್ಟ್ರೇಷನ್ ಆಗಿ ನಂಬರ್ ಬಂದರೆ ಇವರು ಸ್ಟಾರ್ಟ್ ಮಾಡ್ತಾರೆ. AC cabin ಕೇಳಿದ್ರಂತೆ, AC cabin ಸಿಕ್ಕಿಲ್ಲ, ನಾರ್ಮಲೇ ಸಿಕ್ಕೈತೆ, ನಾರ್ಮಲೇ ತಗೊಂಬಿಟ್ಟವ್ರೆ. 1917. ಬನ್ನಿ, ಇವಾಗ ನಾವು ನಮ್ಮ ಗಾಡಿ ಹೋಗೋಣ. ಇಲ್ಲಿಂದ ಫಸ್ಟ್ ನಮ್ಮ ಗಾಡಿ ಹೋಗಿ, ಬಿಲ್ ಇನ್ನೂ ಬಂದಿಲ್ಲ, ಬಿಲ್ ಬಂದ ಕೂಡಲೇ ಹೊರಡಬೇಕು.